ಎಲ್ಲರಿಗೂ ಮುಂಜಾವಿನ ಸುಪ್ರಭಾತದ ಶುಭೋದಯ. ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗ ವಾಚಿಸುವುದೇ ನಮಗೆ ಒಂದು ಸುದೈವವಾಗಿದೆ. ಸುಪ್ರಭಾತದಲ್ಲಿ ಮುಂಜಾನೆಯಲ್ಲಿ ಅವರನ್ನು ಸ್ಮರಿಸುತ್ತಾ, ಅವರಿಗೆ ನಮಸ್ಕರಿಸುತ್ತಾ ಅವರದೇ ರಚಿಸಿರುವ ಮಂಕುತಿಮ್ಮನ ಕಗ್ಗ ಪದ್ಯ ಒಂಬೈನೂರ ಹತ್ತೊಂಬತ್ತು. ಜೀವದುದಯ ರಹಸ್ಯ ಜೀವವಿಲಯ ರಹಸ್ಯ ಜೀವನದ ದೃಶ್ಯ ಮರುವಿನ ಬಿಸಿಲ್ಗುದುರೆ. ಜೀವದುದಯ ರಹಸ್ಯ ಜೀವವಿಲಯ ರಹಸ್ಯ ಜೀವನದ ದೃಶ್ಯ ಮರುವಿನ ಬಿಸಿಲ್ಗುದುರೆ. ಭಾವಿಸಲಿದೆ ತತ್ವ ಬ್ರಹ್ಮಮಾಯೆಯ ವಿಶ್ವ, ಭಾವಿಸಲಿದೆ ತತ್ವ ಬ್ರಹ್ಮಮಾಯೆಯ ವಿಶ್ವ, ಕೇವಲಾತ್ಮ ಬ್ರಹ್ಮ ಮಂಕುತಿಮ್ಮ. ಭಾವಿಸಲಿದೆ ತತ್ವ ಬ್ರಹ್ಮಮಾಯೆಯ ವಿಶ್ವ, ಕೇವಲಾತ್ಮ ಬ್ರಹ್ಮ ಮಂಕುತಿಮ್ಮ, ಕೇವಲಾತ್ಮ ಬ್ರಹ್ಮ ಮಂಕುತಿಮ್ಮ, ಕೇವಲಾತ್ಮ ಬ್ರಹ್ಮ ಮಂಕುತಿಮ್ಮ, ಮಂಕುತಿಮ್ಮ, ಮಂಕುತಿಮ್ಮ. ಈ ಪದ್ಯದ ಅರ್ಥ ಎಷ್ಟು ಸುಂದರವಾಗಿದೆ ನೋಡಿ. ಜೀವವು ಹೇಗೆ ಹುಟ್ಟಿತು ಎನ್ನುವುದು ರಹಸ್ಯವಾಗಿದೆ. ಅದು ಹೇಗೆ ಕೊನೆಗೊಳ್ಳುತ್ತದೆ, ವಿಲಯ ಎನ್ನುವುದು ರಹಸ್ಯವಾಗೇ ಇದೆ. ಆದರೆ ಈ ಜೀವನದ ದೃಶ್ಯ ಮಾತ್ರ ಒಂದು ಮರುಭೂಮಿಯಲ್ಲಿನ ಮರುವಿನ ಬಿಸಿಲುಗುದುರೆಯಂತೆ ಕಾಣುತ್ತಿದೆ. ಮರುವಿನ ಬಿಸಿಲುಗುದುರೆಯಂತೆ ಕಾಣುತ್ತಿದೆ. ಯೋಚನೆ ಮಾಡು, ಇದು ಸಿದ್ಧಾಂತ ಮತ್ತು ವಿಶ್ವವೆಲ್ಲವೂ ಬ್ರಹ್ಮನು ಸೃಷ್ಟಿಸಿದ ಮಾಯಾಲೋಕ. ನೋಡಿ, ಭಗವಂತನ ಈ ಸೃಷ್ಟಿಲೋಕ ವಿಶ್ವವೆಲ್ಲವೂ ಬ್ರಹ್ಮನು ಸೃಷ್ಟಿಸಿದ ಮಾಯಾಲೋಕ, ಶುದ್ಧ ಆತ್ಮವೇ ಬ್ರಹ್ಮ ಎಂದು ಸುಂದರವಾಗಿ ಡಿ ವಿ ಜಿಯವರು ಈ ಪದ್ಯದಲ್ಲಿ ವರ್ಣಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಭಕ್ತಿಪೂರ್ವಕ ನಮಸ್ಕಾರವನ್ನು ತಿಳಿಸುತ್ತೇನೆ.